Hello friends, welcome to Savithri cooking YouTube channel.
ಇವತ್ತು ನಾನು ನಿಮ್ಗೆ ಹೇಳ್ಕೊಡೋಕೆ ಹೊರಟಿರೋದು ರಾಗಿ ಮುದ್ದೆ. ಮೊದಲಿಗೆ ಮುದ್ದೆ ಮಾಡೋದಕ್ಕೆ ದಪ್ಪ ತಳದ ಪಾತ್ರೆ ತಗೋಬೇಕು. ನೀವು ಗುಂಡುಗಿರೋದಾರು ತಗೊಳ್ಳಿ, ಈ ಥರ ಅಗ್ಲಾಗಿರೋದಾರು ತಗೊಳ್ಳಿ. ನೀರು ಒಂದು ಮುಕ್ಕಾಲು ಬೌಲ್. ಹಿಟ್ಟಿನ ಹೆಸ್ರು ಬರೋದಕ್ಕೆ ಅರ್ಧ ಟೀ ಸ್ಪೂನಷ್ಟು ರಾಗಿ ಹಿಟ್ಟು ಹಾಕ್ಕೊತಾ ಇದ್ದೀನಿ. ಉಪ್ಪು ಒಂದು ಚಿಟಿಕೆ, ತುಪ್ಪ ಒನ್ ಟೀ ಸ್ಪೂನ್. ಈ ಥರ ಉಕ್ಕಿ ಬಂದ ಮೇಲೆ ರಾಗಿ ಹಿಟ್ಟು ಹಾಕ್ಕೊಬೇಕು. ನಾನು ನೀರು ತಗೊಂಡಿದ್ದೆ ಅಲ್ವಾ, ಅದೇ ಬೌಲಲ್ಲೇ ಒಂದು ಬೌಲಷ್ಟು ರಾಗಿ ಹಿಟ್ಟು ಹಾಕ್ಕೋತಾ ಇದ್ದೀನಿ. ನೋಡಿ, ನಿಮ್ಮ ಹತ್ರ ಮುದ್ದೆ ತಿರುவோದಕ್ಕೆ ಈ ಥರ ಮಜ್ಜಿಗೆ ಕಡಿಯೋ ಮಂತಿದ್ರೆ ಅದು ತಗೊಳ್ಳಿ, ಇಲ್ಲಾಂದರೆ ಈ ಥರ ಗಟ್ಟಿಗಿರೋ ಸೋಟಿದ್ರೆ ತಗೊಳ್ಳಿ. ಸ್ವಲ್ಪ ಹಿಟ್ಟನ್ನು ಈ ಥರ ನೋಡಿ ಹಿಂಗೆ ಸ್ಪ್ರೆಡ್ ಮಾಡ್ಕೊಳ್ಳಿ. ತೀರಾ ತಿರ್ವಕ್ಕೆ ಹೋಗ್ಬಾರ್ದು, ಗಂಟಾಗ್ಬಿಡುತ್ತೆ. ಫಸ್ಟ್ ಟೈಮ್ ಮುದ್ದೆ ಮಾಡೋರು ತಪ್ಪು ಮಾಡೋದೇ ಇಲ್ಲಿ, ಹಿಂಗೆ ಜಾಸ್ತಿ ತಿರುಗಿ ಬಿಡ್ತಾರೆ, ಆವಾಗ ಗಂಟಾಗ್ಬಿಡುತ್ತೆ. ಈ ತಪ್ಪು ಮಾಡೋದಕ್ಕೆ ಹೋಗಬಾರ್ದು. ಈ ಥರ ಕುದಿಯೋದಕ್ಕೆ ಬಿಟ್ಬಿಡಬೇಕು. ಈ ಥರ ಕುದಿಯೋದು ಯಾವಾಗ ನಿಲ್ಲುತ್ತೋ ಆವಾಗ ಫಿಫ್ಟಿ ಪರ್ಸೆಂಟ್ ಬೆಂದಿದೆ ಮುದ್ದೆ ಅಂತ. ಕುದಿಬೇಕಾದ್ರೆ ಗ್ಯಾಸ್ ಫ್ಲೇಮ್ ಜೋರಾಗಿ ಇಟ್ಕೋಬೇಕು. ಈ ಥರ ಕುದಿಯೋದು ಸ್ಟಾಪ್ ಆಗಬೇಕು. ಈ ಥರ ಸ್ಟಾಪ್ ಆದಮೇಲೆ ಮೀಡಿಯಮ್ ಉರಿ ಮಾಡಿಕೊಂಡು ನೋಡಿ ಈ ಥರ ಬೇಗ ಬೇಗ ತಿರುಗಿಸ್ಕೊಬೇಕು. ತಿರುಗಿಸ್ಕೊಂಡು ತಿರುಗಿಸ್ಕೊಂಡು ನೋಡಿ ಸೌಟಲ್ಲಿ ಈ ಥರ ಮಸ್ಕೋಬೇಕು. ಒಂದು ಸ್ಪೂನ್ ತೇವ ಮಾಡಿಕೊಂಡು ನೋಡಿ ಸೌಟಲ್ಲಿ ಮೆತ್ಕೊಂಡಿರುತ್ತಲ್ಲ ಮುದ್ದೆ, ಅದನ್ನೆಲ್ಲ ಕೆರೆದು ಬಿಟ್ಟು ನೋಡಿ ಈ ಥರ ಪಾತ್ರೆ ಒಳಗೆ ಹಾಕೊಳ್ಳಿ. ಹಾಕ್ಕೊಂಡು ಒಂದು ಪ್ಲೇಟ್ ಮುಚ್ಚಿಬಿಟ್ಟು ಫುಲ್ ಕಡಿಮೆ ಉರಿಲೇ ಮೂರು ನಿಮಿಷ ಬೇಯಿಸ್ಕೊಬೇಕು. ಮೂರು ನಿಮಿಷ ಆದಮೇಲೆ ಓಪನ್ ಮಾಡ್ತಾಯಿದ್ದೀನಿ. ನಿಮಗೆ ಮುದ್ದೆ ಬೆಂದಿರೋದು ಗೊತ್ತಾಗಬೇಕು ಅಂದರೆ ಹಬೆ ಹೋಗ್ತಾ ಇರುತ್ತಲ್ವ, ಅದ್ರ ಮೇಲೆ ಈ ಥರ ಕೈ ಇಟ್ಟು ಸ್ಮೆಲ್ ನೋಡಿ, ಘಮ ಘಮ ಅಂತ ಸ್ಮೆಲ್ ಬರ್ತಾಯಿದ್ರೆ ಮುದ್ದೆ ಬೆಂದಿದೆ ಅಂತ. ಬೆಂದಿದೆ ಮುದ್ದೆ. ಒಂದು ಸರಿ ಈ ಥರ ಮಿಕ್ಸ್ ಮಾಡಿಬಿಟ್ಟು ಮುದ್ದೆ ಕಟ್ಕೋಬೇಕು. ನಿಮಗೆ ಇನ್ನೂ ಒಂದು ಟಿಪ್ಸ್ ಹೇಳ್ತೀನಿ, ಮುದ್ದೆ ಬೆಂದಿರೋದು ಗೊತ್ತಾಗಬೇಕು ಅಂದರೆ ಈ ಥರ ಒಂದು ಬೌಲಲ್ಲಿ ನೀರು ತೊಗೊಳ್ಳಿ. ಕೈ ತೇವ ಮಾಡಿಕೊಂಡು ಒಂದು ಸರಿ ಮುದ್ದೆನ ನೋಡಿ ಈ ಥರ ಮುಟ್ಟು ನೋಡಿ, ಕೈಗೆ ಅಂಟ್ಕೊತಾ ಇಲ್ಲ ಅಂದರೆ ಮುದ್ದೆ ಬೆಂದಿದೆ ಅಂತ ಅರ್ಥ. ನಾನಿಲ್ಲಿ ಮುದ್ದೆ ಕಟ್ಟೋದಕ್ಕೆ ಒಂದು ತಟ್ಟೆ ತೊಗೊಂಡಿದ್ದೀನಿ, ನಿಮ್ಮ ಹತ್ರ ಯಾವುದಿರುತ್ತೋ ಅದು ತಗೊಳ್ಳಿ. ಆಗಲೇ ಒಂದು ಬೌಲಲ್ಲಿ ನೀರು ತೊಗೊಂಡಿದ್ದೆ ಅಲ್ವಾ, ಕೈ ತೇವ ಮಾಡಿಕೊಂಡು ನೋಡಿ ಈ ಥರ ಒಂದು ತಟ್ಟೆಗೆ ನೀರು ಸವರ್ಕೊತಾ ಇದ್ದೀನಿ. ಪಾತ್ರೆಯಲ್ಲಿರೋ ಹಿಟ್ಟನ್ನೆಲ್ಲ ಈ ತಟ್ಟೆ ಒಳಗಡೆ ಹಾಕ್ಕೊಬೇಕು. ಈ ಥರ ಕೈ ತೇವ ಮಾಡಿಕೊಂಡು ಮುದ್ದೆ ಕಟ್ಕೋಬೇಕು. ಈ ಥರ ಸುತ್ತಲೂ ಪ್ರೆಸ್ ಮಾಡಿ ಮಾಡಿ ನೋಡಿ ಈ ಥರ ಮುದ್ದೆ ಸೈಡಿಂದ ಈ ಥರ ತಗೊಂಡು ತಗೊಂಡು ಪ್ರೆಸ್ ಮಾಡಿ ಮಾಡಿ ಕಟ್ಕೋಬೇಕು. ಈ ಥರ ಮಾಡೋದ್ರಿಂದ ನೈಸ್ ಬರುತ್ತೆ. ಬಿಸಿ ಇರೋವಾಗಲೇ ಈ ಥರ ಕೈ ತೇವ ಮಾಡ್ಕೊಂಡು ಮಾಡಿಕೊಂಡು ಕಟ್ಕೋಬೇಕು, ಇಲ್ಲಾಂದರೆ ಆರೋಗ್ಬಿಟ್ರೆ ಬಿರುಕು ಬಿರುಕು ಬರುತ್ತೆ. ಮುದ್ದೆ ಏನಾದರೂ ತಟ್ಟೆಗೆ ಅಂಟ್ಕೊತಾ ಇದ್ದರೆ ಸ್ವಲ್ಪ ಈ ಥರ ನೀರು ಸವರ್ಕೊಂಡು ಈ ಥರ ಕಟ್ಕೋಬೇಕು. ನೋಡಿ ಈ ಥರ ನೈಸಾಗಿ ಕಟ್ಕೊಬೇಕು. ಬಿಸಿ ಬಿಸಿಯಾದ ರಾಗಿ ಮುದ್ದೆ ರೆಡಿ ಟು ಸರ್ವ್.